Hi hello friends, Janasena T V ಕರ್ನಾಟಕಕ್ಕೆ ಎಲ್ಲರಿಗೂ ಸ್ವಾಗತ. ನೋಡಿ, ಬ್ಯಾಚುಲರ್ ಆಗಿರೋ ಹುಡುಗರು, ಹಾಸ್ಟೆಲಲ್ಲಿರೋ ಹುಡುಗರುಗಳು ಹೇಗೆ ತಿಳಿಸಾರನ್ನ ಮಾಡ್ಕೋಬಹುದು ಈಸಿಯಾಗಿ ಅಂತ ನಾನು ತೋರಿಸ್ಕೊಡ್ತೇನೆ ಸ್ನೇಹಿತರೆ. ಹುಡುಗರುಗಳ ಜೀವನ ತುಂಬ ಕಷ್ಟ. ಮನೆ ಆದರೆ ತಾಯಿ ಅಡುಗೆ ಮಾಡಿ ಹಾಕ್ತಾರೆ, ಆದರೆ ಹಾಸ್ಟೆಲಲ್ಲಿರೋ ಹುಡುಗರು ಅಥವಾ ಕೆಲಸಕ್ಕೆ ಹೋಗಿ ಒಂಟಿಯಾಗಿ ಜೀವನ ಮಾಡ್ತಾಯಿರೋ ಹುಡುಗರಿಗೆ ತುಂಬ ಕಷ್ಟದ ಜೀವನ ಇದೆ ಸ್ನೇಹಿತರೆ. ಹಾಗಾಗಿ ಸ್ವತಃ ಮನೆಯಲ್ಲೇ ಸುಲಭವಾಗಿ ತಿಳಿಸಾರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡಿ, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಮೂರು ಟೊಮೊಟೊ, ಒಂದು ಈರುಳ್ಳಿ, ಒಂದಷ್ಟು ಕರಿಬೇವು, ಮತ್ತು ಒಣಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ, ಹಾಗೆ ಒಂದು ಲೋಟದಲ್ಲಿ ಮುಕ್ಕಾಲು ಭಾಗ ಬೇಳೆ. ನೋಡಿ ಸ್ನೇಹಿತರೆ, ಮೂರು ಟೊಮೊಟೊನ ಚಿಕ್ಕದಾಗಿ ಹಚ್ಕೊಳ್ಳಿ. ಚಿಕ್ಕದಾಗಿ ಹಚ್ಕೊಂಡು ಎಷ್ಟು ಸುಲಭ ಅಂದರೆ ತುಂಬ ಈಸಿಯಾಗಿ ಹಚ್ಕೋಬೋದು. ಹಚ್ಕೊಂಡು ನೀವು ಅದನ್ನು ಬೇಳೆ ಜೊತೆಲಿ ಬೇ ಬೇಯೋದಕ್ಕೆ ಇಡಬೇಕು. ನೋಡಿ, ಹೀಗೆ ಸಣ್ಣದಾಗಿ ಹಚ್ಕೊಂಡ್ರೆ ಅದು ಬೇಳೆ ಜೊತೆ ಬೇಯಕ್ಕಿಟ್ಟಾಗ ತುಂಬ ಸು ಚೆನ್ನಾಗಿ ಬೇಯುತ್ತೆ. ನೋಡಿ, ಹಾಗೆ ನೆಕ್ಸ್ಟು ಈರುಳ್ಳಿನ ಸಣ್ಣದಾಗಿ ಹಚ್ಕೊಳ್ಳಿ. ಇದು ಒಗ್ಗರಣೆಗೆ ಹಾಕೋಕ್ಕೆ ತುಂಬ ಸುಲಭ ಆಗುತ್ತೆ. ಈರುಳ್ಳಿನ ಯಾವ ರೀತಿ ಹಚ್ಕೋಬೇಕು ಅಂದರೆ ತುಂಬ ಸಣ್ಣ, ನೋಡಿ ಈ ರೀತಿ ಸ್ಲೈಸ್, ಹಾಫ್ ಸ್ಲೈಸ್ ಆಗಿ ಹಚ್ಕೋಬೇಕು. ಇದು ಒಗ್ಗರಣೆ ಹಾಕಿದ್ರೆ ಸಾಂಬಾರಿಗೆ ತುಂಬ ರುಚಿಯಾಗಿ ಬರ್ತದೆ. ಹಾಗೆ ಒಗ್ಗರಣೆಯಲ್ಲಿ ತುಂಬ ಬೇಯೋದಕ್ಕೆ ಈಸಿಯಾಗಿ ಸಹಾಯ ಆಗುತ್ತೆ ಸ್ನೇಹಿತರೆ. ಸೊ ಈಗ ಕೊತ್ತಂಬರಿ ಸೊಪ್ಪನ್ನ ಸಣ್ಣಕ್ಕೆ ಹಚ್ಕೊಳ್ಳಿ. ಇದನ್ನ ಒಗ್ಗರಣೆ ಹಾಕ್ಬೇಕಾದ್ರೆ ಹಾಕ್ಬೋದು, ಅಥವಾ ಸಾಂಬಾರು ಏನೇನು ಬೇಯ್ತಾ ಇದೆ ಅನ್ನೋ ಹಂತದಲ್ಲಿ ಹಾಕ್ಬೋದು. ಇದನ್ನ ಬಟ್ಲು ಬೇಳೆನ ಹಾಕಿದ್ದೀನಿ. ಅದನ್ನ ಫಸ್ಟು ನೀರಲ್ಲಿ ನೆನೆಸ್ಬಿಟ್ಟು ತೊಳ್ಕೊಂಡ್ರೆ ಅದರಲ್ಲಿರೋ ವೇಸ್ಟ್ ಕೂಡ ಹೋಗುತ್ತೆ. ಪ್ಲಸ್ಸು ಬೇಳೆ ನೀರಿನಲ್ಲಿ ನೆಂದಿರೋದ್ರಿಂದ ಬೇಗ ಬೇಯೋಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಹಾಗೆ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು, ಒಂದು ಎಷ್ಟು ಜನ ಇದ್ರಿ ಅದರ ಆಧಾರದ ಮೇಲೆ ಮೆಣಸಿನ್ಕಾಯಿನ ಸಣ್ಣಗೆ ಈ ರೀತಿ ಹಚ್ಕೊಳ್ಳಿ. ಸಣ್ಣಗೆ ಹಚ್ಕೊಂಡು ಅದನ್ನು ನೆಕ್ಸ್ಟು ಒಗ್ಗರಣೆ ಹಾಕಬೇಕು. ನೋಡಿ, ಹಾಗೆ ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟು ಬೆಳ್ಳುಳ್ಳಿನ ಹೀಗೆ ಕುಟ್ಟಣಿಗೆಲಿ ಹಾಕ್ಕೊಂಡು ಕುಟ್ಕೋಬೇಕು. ಈ ರೀತಿ ಕುಟ್ಕೊಂಡ್ರೆ ಸಿಪ್ಪೆ ಸುಲಿಯೋ ಅವಶ್ಯಕತೆ ಏನಿಲ್ಲ, ಯಾಕೆಂದರೆ ಹಾಸ್ಟೆಲಿರೋ ಗಂಡು ಮಕ್ಕಳಿಗೆ ಸಿಪ್ಪೆ ಸುಲಿದೆಲ್ಲ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಇದನ್ನ ಸಣ್ಣಗೆ ಕುಟ್ಕೊಳ್ಳಿ. ಇದನ್ನು ಒಗ್ಗರಣೆಯಲ್ಲಿ ಹಾಕ್ಕೊಂಡು ಬೇಯಿಸ್ಬೇಕಾಗತ್ತೆ. ತೊಗೊಂಡಿರೋ ಬೇಳೆನ ಈಗ ನೀರಲ್ಲಿ ಹಾಕ್ತಾಯಿದ್ದೀನಿ. ಇನ್ನು ಕುಕ್ಕರ್ಗೆ ಹಾಕಿ ಬೇಯಕ್ಕೆ ಇಡ್ತಾಯಿದ್ದೀನಿ ಸ್ನೇಹಿತರೆ. ಬೇಳೆನ ಬೇಯಕ್ಕೆ ಹಾಕಿದ್ದೀನಿ. ಅದು ಅದ್ರ ಜೊತೆ ಟೊಮೊಟೊನ ಕೂಡ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಟೊಮೊಟೊನ ಬೇಯಕ್ಕೆ ಹಾಕಿ ಟೊಮೊಟೊ ಬೇಗ ಬೇಯಬೇಕು ಮತ್ತು ಟೊಮೊಟೊ ವಾಸನೆ ಹೋಗಬೇಕು ಅಂತ ಸ್ವಲ್ಪ ಅರಿಶಿನ ಪುಡಿನ ಅದ್ರ ಜೊತೆ ಹಾಕ್ಕೊಳ್ಳಿ. ಅರಿಶಿನ ಪುಡಿನ ಸ್ವಲ್ಪ ಹಾಕ್ಕೊಂಡ್ರೆ ಟೊಮೊಟೊ ವಾಸನೆ ಬರಲ್ಲ ಸ್ನೇಹಿತರೆ.
ಅರಿಶಿನ ಪುಡಿ ತುಂಬ ಹಾಕಬಾರ್ದು, ಸ್ವಲ್ಪ ಹಾಕಿದ್ರೆ ಸಾಕು. ಸ್ವಲ್ಪ ಹಾಕಿದ್ರೆ ಟೊಮೊಟೊ ವಾಸನೆ ಬರಲ್ಲ. ನೋಡಿ ಸ್ನೇಹಿತರೆ, ಹಾಗೆ ಕುಕ್ಕರ್ದು ಮುಚ್ಚಳ ಹಾಕೋದು ಮಾತ್ರ ಮರಿಬೇಡಿ. ಒಂದು ಬಾಣಲಿನ ಒಲೆ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಇನ್ನೊಂದು ಕೆಲಸ ಬಾಕಿ ಇದೆ. ಆ ಕೆಲಸನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕೊಂಡ ನಂತರ ಹಾಗೆ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಕರಿಬೇವು ಸಿಡಿಯುತ್ತೆ, ಹಿಂದೆ ನಿಂತ್ಕೊಳ್ಳಿ. ನೋಡಿ, ನಂತರ ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡು ಎಲ್ಲ ಇದು ಮಾಡ್ಕೋಬೇಕು. ಮತ್ತು ನಾವು ಜಜ್ಕೊಂಡಿರೋ ಬೆಳ್ಳುಳ್ಳಿನೂ ಕೂಡ ಇದ್ರಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರ್ತದೆ. ಹ್ಞೂ ನೋಡಿ, ಈಗ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈಗ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಹಾಗೆ ಸಾಸಿವೆ ಸ್ವಲ್ಪ ರೋಸ್ಟ್ ಆಗಿದೆ. ಅದ್ರ ಜೊತೆಗೆ ಈರುಳ್ಳಿನ ಹಾಕ್ಕೊಂಡು ಬೇಯಿಸ್ಕೋಬೇಕು. ಈರುಳ್ಳಿನ ಹೇಗೆ ಅಂದರೆ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡೋದ್ರಿಂದ ನಿಮಗೆ ಈರುಳ್ಳಿ ರುಚಿ ತುಂಬ ಚೆನ್ನಾಗಿರ್ತದೆ. ವಿಷಲ್ಲು ಮೂರು ವಿಷಲ್ ಕೂಗಬೇಕು. ಮೂರು ವಿಷಲ್ ಕೂಗಿದ ನಂತರ ಮುಚ್ಚಳ ಬಿಟ್ಟು ಮುಚ್ಚಳನ ತೆಗೆದು ಹೀಗೆ ಫ್ರೈ ಮಾಡ್ಕೊಂಡಿರೋದನ್ನ ಅದರಲ್ಲಿ ಮಿಕ್ಸ್ ಮಾಡಬೇಕು. ಸ್ನೇಹಿತರೆ, ಈಗ ಬೇಳೆ ಬೆಂದಿದೆ, ಟೊಮೊಟೊ ಕೂಡ ಬೆಂದಿದೆ. ಈಗ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಒಗ್ಗರಣೆ ಹಾಕ್ಕೊಂಡಿರೋದನ್ನ ಈ ಬೇಳೆ ಒಳಗಡೆ ಮಿಕ್ಸ್ ಮಾಡಬೇಕು. ಬೇಳೆ ಒಳಗಡೆ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆ ಒಂದೂವರೆ ಸ್ಪೂನು ಉಪ್ಪು ಕೂಡ ಹಾಕಬೇಕು. ಉಪ್ಪು ಹಾಕಿದ್ರೆ ಅದು ರುಚಿಯಾಗಿರುತ್ತೆ. ಅಥವಾ ನೀವು ಮಾಡಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಈಗ ಸಾಂಬಾರು ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಸ್ನೇಹಿತರೆ.